ನೋಡಿ, ಮೊದಲು ಎರಡು ಸಲ ನಾವು ಟೆಂಡರ್ ಕರೆದಿದ್ದೀವಿ, ಯಾರೂ ಕೂಡ ಯಾವುದೇ ಏಜೆನ್ಸಿ ಅದನ್ನು ಭಾಗವಹಿಸಲಿಲ್ಲ. ಮತ್ತು ಮೂರನೇ ಬಾರಿ ನಾವು ಎಲ್ಲೆಲ್ಲಿ ಏಜೆನ್ಸಿ ಇದೆ ರಿಕ್ವೆಸ್ಟ್ ಮಾಡಿಕೊಂಡು, ದಯಮಾಡಿ ನೀವು ಆದಷ್ಟು ಬೇಗ ಆ ಗೇಟಿನ ಕೆಲಸ ಮಾಡಿ, ನಮ್ಮ ಸಹಕಾರ ಏನು ಬೇಕು ನಾವು ಕೊಡ್ತೀವಿ, ನಮ್ಮ ಅಧಿಕಾರಿಗಳು ನಿಮ್ಮ ಬೆನ್ನಿಗೆ ನಿಲ್ತಾರೆ ಅಂತ ಹೇಳಿ ಆರು ಜನನ ಹಾಕ್ಸಿದ್ದೇವೆ. ಈಗ ಯಾರು ಎಲಿಜಿಬಲ್ ಆಗ್ತಾರೆ ಅವರು ಆದಷ್ಟು ಬೇಗ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಅದನ್ನು ವ್ಯವಸ್ಥೆ ಮಾಡಿದ್ದೀವಿ. ನಾಲ್ಕು ಕೋಟಿ ಎರಡು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಅನುದಾನವನ್ನು ಕೊಟ್ಟಿದ್ದೇವೆ. ಆಲ್ರೆಡಿ ಈಗ ಟೆಕ್ನಿಕಲ್ ಬಿಡ್ ನಡೀತಾ ಇದೆ.
ಸರ್, ಅದು ಏನಾಗಿತ್ತು ಸರ್ ಗೇಟಿಗೆ? ಏನ್ ಸಮಸ್ಯೆ
ಆಮೇಲೆ ಮಾಲ್ವಿ ಜಲಾಶಯದ ಒಂದು ವಿಷಯ ಹೇಳಿದ್ರಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೀರು ತುಂಬಿದೆ, ಈಗ ಯಾಕೆ ತುಂಬಲಿಲ್ಲ ಅನ್ನುವಂಥದ್ದು. ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ ಜಾಕ್ವಾಲಿಗೆ ನೀರು ಬಂತು, ಇಪ್ಪತ್ತ್ಮೂರರಲ್ಲಿ ಬರಲಿಲ್ಲ. ಈ ಬಹಳಷ್ಟು ನಮ್ಮ ಡನ್ನಾಯಕನ ಕೆರೆ ಜಾಕ್ವಾಲಿಗೆ ಕೂಡ ಮುಟ್ಲಿಲ್ಲ ನೀರು, ಆ ಡಣಾಪುರ ಹತ್ರ ಇದನ್ನು ಮುಟ್ಲಿಲ್ಲ. ಜಾಕ್ವಾಲಿಗೆ ಮುಟ್ಲಿದ್ದ ಕಾರಣಕ್ಕೆ ನಾವು ಆ ಬಟನ್ ಒತ್ ಆನ್ ಮಾಡ್ಲಿಕ್ಕೆ ಆಗಲಿಲ್ಲ, ಜಾಕ್ವಾಲಿಗೆ ನೀರು ಬರಲಿಲ್ಲ. ಆ ಕಾರಣದಿಂದ ಅದು ಮಾಲ್ವಿಗೆ ನೀರು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ.
ಸರ್? ಗೇಟ್ ಗೇಟ್ ಸಮಸ್ಯೆ ಆಗೋದಕ್ಕೆ ಏನ್ ಕಾರಣ ಸರ್? ಗೇಟ್ ಸಮಸ್ಯೆ ಆಗೋದಕ್ಕೆ ಏನ್ ಕಾರಣ?
ಸ್ವಲ್ಪ ಹಿಂದೆ ಹಿಂದೆ ಸರ್
ಗೇಟಿಗೆ ಗೇಟ್ ನೀರ್ ನಿಲ್ತದ, ಗೇಟಿಗೆ ಏನ್ ಸಮಸ್ಯೆ ಆಗಿದೆ?
ನೋಡಿ, ನಮ್ಮಂಥ ಜನಪ್ರತಿನಿಧಿಗಳು ನಾವು ಚಿಕ್ಕವರಿದ್ದಾಗ ನಾವು ನೀವುಗಳು ಎಲ್ಲರೂ ಆ ಮಳೆ ಬಂದಾಗ ಒಂದು ಚಿಕ್ಕದ ಮಣ್ಣಿನ ಡ್ಯಾಮ್ ಕಟ್ತಿದ್ದೇವು ನಾವು, ಅದಕ್ಕೊಂದು ಗೇಟ್ ಮಾಡ್ತಿದ್ವಿ. ಇದು ತುಂಬಲಿ ತುಂಬಿ ಹರಿದ ಮೇಲೆ ಇದರ ಮಜಾ ನೋಡೋಣ ಅಂತೇಳಿ ಮಾಡ್ತಿದ್ವಿ. ಆವಾಗ ಆ ಮಣ್ಣಿನ ಡ್ಯಾಮ್ ಕಟ್ತಾ ಇದ್ದಿದ್ದು ಅದು ಓವರ್ಫ್ಲೋ ಆದಾಗ ಏನಾಗ್ತಿತ್ತು ಹೇಳಿ, ಏನಾಗ್ತಿತ್ತು? ಒಡೆದು ಹೋಗ್ತಿತ್ತು. ಅದನ್ನು ಆ ಹುಡುಗಾಟಿಕೆಯನ್ನು ಈ ಡ್ಯಾಮಿಗೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಆ ಓವರ್ಫ್ಲೋ ಆಗಿರುವಂಥ ಸಂದರ್ಭದಲ್ಲಿ ಡ್ಯಾಮ್ ಅಪಾಯಕ್ಕೆ ಬಂದಿದೆ ಅಂದಾಗ ಹಿಟಾಚಿ ಇಟ್ಟು ಗೇಟ್ ಕಿತ್ತಿರೋದು. ನಮ್ಮಂಥ ಜನಪ್ರತಿನಿಧಿಗಳು ಮಾಡಿದ ತಪ್ಪಿಗೆ ಅಂದರೆ ನಾಲ್ಕು ಕೋಟಿ ಎರಡು ಲಕ್ಷದ ಎಪ್ಪತ್ತ್ಮೂರು ಸಾವಿರ.
ಸರ್, ಅಂದ್ರೆ ಈ ಹಿಂದೆ
ಈಗ ಹಾನಿ ಮಾಡಿದಂಥವ್ರು ಅದ್ರ ಹೊಣೆ
ಅದಕ್ಕೆ
ಇದ್ದಂತ ಶಾಸಕ.
ಹೊರಬೇಕಾಗಿತ್ತಲ್ಲ ಹಾಗಾದ್ರೆ. ಯಾರು ಅಂತವ್ರು ಹಾನಿ ಮಾಡಿದವರು?
ನಮ್ಮಂಥ ಜನಪ್ರತಿನಿಧಿ ಹಿಂದೆ ಇರೋರು.